ಓಂ ನಮಃ ಶಿವಾಯ. ನಿಮ್ಮೆಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ನಿಮ್ಮ ಕ್ವಶನ್ಗೆ ಆನ್ಸರ್ ಮಾಡಬೇಕು ಅಂತ. ಸಿದ್ಧಿ ಚಿತ್ತಾರ ಕನ್ನಡ ಅವರು ಕಮೆಂಟ್ ಮಾಡಿದ್ದಾರೆ, ಸತ್ತವರು ಮತ್ತೆ ಎರಡು ಮೂರು ತಿಂಗಳಿಗೆ ರೀಬರ್ತ್ ಆಗೋ ಅವಕಾಶಗಳು ಇದೆಯಾ, ಪ್ಲೀಸ್ ತಿಳಿಸಿ ಅಂತ ಹೇಳಿದ್ದಾರೆ. ಹಾಂ, ಆಗೋ ಅವಕಾಶ ಇದೆ. ಓಕೆ, ಇವತ್ತು ಡೆತ್ ಆದರೆ ಇವತ್ತು ಕೂಡ ಅವರು ಹುಟ್ಟಬಹುದು. ಓಕೆ, ಎರಡು ಮೂರು ತಿಂಗಳಿಗೂ ಕೂಡ ಅವರು ಹುಟ್ಟಬಹುದು. ನಮ್ಮ ಅಜ್ಜಿ ತೀರಿ ಹೋಗಿ ಎರಡು ತಿಂಗಳಾಗಿ ಇಪ್ಪತ್ತೇಳು ದಿನ ಆಗಿತ್ತು. ಇನ್ನು ಮೂರು ದಿನ ಆದರೆ ಮೂರು ತಿಂಗಳಾಗ್ತಿತ್ತಲ್ವ, ನಮ್ಮ ಅಜ್ಜಿ ಹುಟ್ಟಿ ಬಂದಿದ್ದಾರೆ. ಓಕೆ, ಹಾಗೆ ಹುಟ್ಟೋ ಅವಕಾಶ ಇದೆ. ಅವರು ಇನ್ನೂ ನಾನು ವೀಡಿಯೋ ಫಸ್ಟ್ ಹಾಕಿದ್ದೀನಿ ನೋಡಿ, ಅವರು ಇನ್ನೂ ಸಾಯೋಕ್ಕಿಂತ ಮುಂಚೆನೂ ಹುಟ್ಟು ಬರ್ತಾರೆ. ಓಕೆ, ಅಕ್ಕ ಅಕ್ಕನ ಹೊಟ್ಟೆಲಿ ಹುಟ್ಟು ಬಂದಿದ್ದಾನೆ ಒಬ್ಬ ತಮ್ಮ, ಸಾಯೋಕ್ಕಿಂತ ಮುಂಚೆನೇ ಹುಟ್ಟು ಬಂದಿದ್ದಾನೆ. ಓಕೆ, ಒಂದು ವಾರ ಇನ್ನೂ ಸಾಯೋದಿದೆ, ಆವಾಗಲೇ ಹುಟ್ಟು ಬಂದಿದ್ದಾನೆ. ವಿಡಿಯೋಗಳನ್ನು ನೋಡ್ತಾ ಇರೋರು ಕ್ವಶನ್ ಹಾಕಲ್ಲ, ಆದರೆ ನೋಡದೇ ಇರೋರು, ಇವಾಗ ಜಸ್ಟ್ ನೋಡ್ತಾ ಇರೋರು ಅದು ಹೇಗೆ ಸಾಯೋಕ್ಕಿಂತ ಮುಂಚೆ ಹೇಗೆ ಹುಟ್ಟು ಬರ್ತಾರೆ ಅಂತ ಅವರ ಮೈಂಡಲ್ಲಿ ಇದು ಕ್ವಶನ್ ಬರ್ಬೋದು. ಹುಟ್ಟಿ ಬರ್ತಾರೆ. ನಮ್ಮ ಒಂದು ಊರ್ಜ ಇದೆ ಅಲ್ವಾ, ಅದು ಹಂಡ್ರೆಡ್ ಪರ್ಸೆಂಟ್ ಇದೆ ಅಂತ ಅಂದ್ಕೊಳ್ಳಿ. ಅವರ ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಹುಟ್ಟೋದಕ್ಕೆ ಕಳಿಸಿರ್ತಾರೆ, ಸೆವೆಂಟಿ ಫೈವ್ ಪರ್ಸೆಂಟ್ ಇರ್ತಾರೆ. ಓಕೆ, ಈ ರೀತಿ ಊರ್ಜಾ ಡಿವೈಡ್ ಆಗಿ ಅವರು ಫಸ್ಟು ಹುಟ್ಬೋದು, ಆಮೇಲೆ ಅವರು ಡೆತ್ ಆದಮೇಲೆ ಮೂರು ತಿಂಗಳಿಗೂ ಹುಟ್ಬೋದು, ಅವ್ರ ಇಷ್ಟ. ಓಕೆ, ಸರಿ, ಇವಾಗ ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. ಉಷಾ ಸೂಪರ್ ಸಂಪತ್ ಅಂತ ಅವ್ರು ಕಮೆಂಟ್ ಹಾಕಿದ್ದಾರೆ. ಅವ್ರದ್ದೇ ವಯಸ್ಸಿರುತ್ತಾ ಅಂದರೆ, ನಾವಿವಾಗ ಆತ್ಮನ ಕಾಂಟ್ಯಾಕ್ಟ್ ಮಾಡ್ತೀವಲ್ಲ, ಆಗ ಆ ಸೋಲ್ ಬರುತ್ತಲ್ಲ ಮಾತಾಡೋದಕ್ಕೆ, ಆ ಸೋಲ್ಗೆ ಆ ತನ್ನದೇ ಆದ ಇವಾಗ ಭೂಮಿ ಮೇಲಿದ್ದಾಗ ಯಾವ ರೀತಿ ವಯಸ್ಸಿತ್ತು ಅದೇ ವಯಸ್ಸಿರತ್ತಾ, ಅದೇ ಧ್ವನಿಯಲ್ಲಿ ಅದು ಮಾತಾಡುತ್ತಾ ಅಂತ ಕೇಳ್ತಾ ಇದ್ದಾರೆ. ಇವರೊಬ್ಬರೇ ಅಲ್ಲ, ತುಂಬ ಜನ ಇದೇ ಕೇಳಿದ್ದಾರೆ, ವಯಸ್ಸು ಅವ್ರದ್ದೇ ಇರುತ್ತಾ ಅಂತ. ಹೌದು, ವಯಸ್ಸು ಅವ್ರದ್ದೇ ಇರುತ್ತೆ. ಅವರು ನಿಮ್ಮ ಜೊತೆ ಇದ್ದಾಗ ಅವರ ವಯಸ್ಸು ಯಾವುದಿತ್ತು ಅದೇ ವಯಸ್ಸು ನಿಮಗೆ ಕೇಳಿಸುತ್ತೆ. ಅವರೇ ಇರ್ತಾರೆ, ಅವ್ರದ್ದೇ ವಯಸ್ಸಿರುತ್ತೆ. ಆಮೇಲೆ ಅವರು ನಿಮ್ಮನ್ನು ಟಚ್ ಕೂಡ ಮಾಡ್ತಾರೆ, ಅದು ಫೀಲ್ ಕೂಡ ಆಗುತ್ತೆ. ನೀವು ಎದ್ದ ತಕ್ಷಣ ಎಲ್ಲನೂ ನಿಮಗೆ ಗೊತ್ತು ಕೂಡ ಇರುತ್ತೆ. ಆಮೇಲೆ ಕೆಲವು ಜನ ಕೇಳ್ತಾರೆ, ನಾವು ಅಲ್ಲಿಗೆ ಬರಬೇಕಾ ಮಾತಾಡೋದಕ್ಕೆ, ನಿಮ್ಮ ಹತ್ರನೇ ಬರಬೇಕಾ ಅಂತ ಕೇಳ್ತಾರೆ. ನಮ್ಮ ಹತ್ರನೂ ಬರ್ಬೋದು. ಇವಾಗ ನಾವು ಆನ್ಲೈನಲ್ಲೇ ಸೆಷನ್ ಕೊಡ್ತೀವಿ. ಓಕೆ, ನಿಮ್ಮ ಮನೆಯಲ್ಲೇ ಕೂತ್ಕೊಂಡೇನು ನೀವು ಮಾತಾಡ್ಬೋದು. ನಮ್ದು ನಿಯರ್ ಇರೋರೆಲ್ಲ ಹತ್ರ ಬರ್ತಾರೆ, ದೂರ ಇರೋರೆಲ್ಲ ಅವ್ರವ್ರ ಮನೇಲೇ ಸೆಷನ್ ತಗೋತಾರೆ. ನಿಯರ್ ಕೂಡ ಅದೇ ಪ್ರೊಸೆಸ್ ಇರುತ್ತೆ, ದೂರ ಇದ್ದಾಗೂ ಕೂಡ ಅದೇ ಪ್ರೊಸೆಸ್ಸಿಂದ ಯಾವುದೇ ಏನೂ ಇದು ಇಲ್ಲದೇ ನಾವು ಆರಾಮಾಗಿ ನೀವು ಮನೆಯಲ್ಲೇ ಮಾಡ್ಕೋಬೋದು, ಸೆಷನ್ ತೊಗೋಬೋದು. ನಿಮ್ಮ ಮನೆಯಲ್ಲೇ ಕೂತ್ಕೊಂಡು ನೀವೆಲ್ಲರೂ ಕೂತ್ಕೊಂಡು ಒಬ್ಬರು ಯಾರು ಮಾತಾಡೋರು ಅವರು ಮಲ್ಕೊಂಡು ಕಣ್ಮೇಲೆ ಬಟ್ಟೆ ಹಾಕ್ಕೊಂಡು ಮಲ್ಕೋತೀರ. ಓಕೆ, ಅವರು ಮಾತ್ರ ಕನೆಕ್ಟ್ ಆಗಿ ಎಲ್ಲ ಕೂತ್ಕೊಂಡು ಕೇಳಿಸ್ಕೋಬೋದು. ಓಕೆ, ಅವ್ರೇನು ಮಾತಾಡ್ತಾ ಇದ್ದಾರೆ ಅಂತ ನಿಮ್ಮ ಮನೆಯಲ್ಲೇ ಗೊತ್ತಾಗುತ್ತೆ. ನೀವು ಮನೆಯಲ್ಲೇ ಸೆಷನ್ ತೊಗೋಬೋದು ನಿಮ್ಮ ಮನೇಲೇ. ಓಕೆ, ರಶ್ಮಿ ಗಗನ್ ಅವರ ಕಮೆಂಟ್, ಸತ್ತ ಮೇಲೆ ಆತ್ಮ ಎಲ್ಲಿ ಹೋಗುತ್ತೆ, ಅವರ ದಾರಿ ಹೇಗಿರುತ್ತೆ? ಅದು ನಮ್ಮ ಕೈಯಲ್ಲಿದೆ. ಓಕೆ, ಸತ್ತ ಮೇಲೆ ಅವರು ಸಾರಿ ಏನು ಓಕೆ ಸತ್ತ ಮೇಲೆ ಆತ್ಮ ಎಲ್ಲಿ ಹೋಗುತ್ತೆ? ಸತ್ತ ಮೇಲೆ ಆತ್ಮ ಸಹಜವಾಗಿ ಆತ್ಮಲೋಕಕ್ಕೆ ಹೋಗುತ್ತೆ. ಓಕೆ, ಅವರು ಕೇಳ್ತಾ ಇರೋ ಅರ್ಥ ಅವರ ದಾರಿ ಹೇಗಿರುತ್ತೆ? ದಾರಿ ನಿಮ್ಮ ಕೈಯಲ್ಲಿದೆ. ಅವರ ದಾರಿ ಕ್ಲಿಯರ್ ಮಾಡಬೇಕಾ ಅಥವಾ ಅವರ ದಾರಿಗೆ ಅಡೆತಡೆಗಳ ಮಾಡಬೇಕಾ, ಅದು ನಿಮ್ಮ ಕೈಯಲ್ಲಿರುತ್ತೆ. ಓಕೆ, ಅವರು ಸತ್ತ ಮೇಲೆ ನೀವು ಎಷ್ಟು ದಿನ ಮೂರು ಎಷ್ಟು ದಿನ ಅಳಬೇಕು ಅಷ್ಟು ದಿನ ಅತ್ಬಿಟ್ಟು ಅವರು ಅವರು ಹೋಗೋವರೆಗೂ, ಆತ್ಮಲೋಕಕ್ಕೆ ಹೋಗೋವರೆಗೂ ನೀವು ಸಮಾಧಾನವಾಗಿ ಅವ್ರನ್ನ ಹೋಗೋದಕ್ಕೆ ಬಿಡಬೇಕು. ಹೇಗೆ ಕ್ರಿಶ್ಚಿಯನ್ನೆಲ್ಲ ನೋಡಿ ಹೇಗೆ ಅವ್ರಿಗೆ ಪ್ರಾರ್ಥನೆ ಮಾಡಿ ಸಾವು ಬರಲಿ ಅಂತಲೂ ಕೇಳ್ಕೊತಾ ಇರ್ತಾರಲ್ಲ, ಅವರು ಅವ್ರು ಹೋಗೋದಕ್ಕೂ ಪ್ರಾರ್ಥನೆ ಮಾಡ್ತಾರೆ. ಅವ್ರು ನೀಟಾಗಿ ಚೆನ್ನಾಗಿ ಅವ್ರಿಗೆ ಯಾವುದೂ ಅಡೆತಡೆಗಳಾಗ್ದೇ ಹೋಗಿ ಮುಟ್ಲಿ ಅಂತ ಅವ್ರು ಅಳೋದಿಲ್ಲ, ಅವರು ಪ್ರೇಯರ್ ಮಾಡ್ತಾ ಇರ್ತಾರೆ. ಓಕೆ, ಅದಕ್ಕೋಸ್ಕರ ಅವರ ದಾರಿ ನಿಮ್ಮ ಕೈಯಲ್ಲಿದೆ. ಸರಳವಾಗಿ ಸುಗಮವಾಗಿ ಅವರು ಹೋಗಿ ಆತ್ಮಲೋಕಕ್ಕೆ ಸೇರಬೇಕು ಅಂತ ಅಂದ್ಕೊಂಡ್ರೆ ನೀವು ಅಳಬಾರ್ದು ಅಲ್ವಾ? ನೀವು ಅಳ್ತಾ ಅವ್ರನ್ನ ನೆನೆಸ್ತಾ ಇದ್ದರೆ ಅವರ ದಾರಿಗೆ ಅಡ್ಡೆ ಅಡಿ ತಡೆಗಳಾಗುತ್ತೆ. ಓಕೆ, ತುಂಬ ಭಯಂಕರವಾದ ಅಡೆತಡೆಗಳಾಗುತ್ತೆ. ತುಂಬ ಜನ ಆತ್ಮಗಳು ಹೇಳ್ಕೊಂಡಿರೋದು, ಅದ್ರ ಬಗ್ಗೆ ಬುಕ್ಸ್ಗಳು ಇದೆ. ಅವ್ರು ಹೋಗೋವಾಗ ನಿಮ್ಮ ಭಾವನೆಗಳು ಅವ್ರನ್ನ ತಡೆ ಹಿಡಿಯುತ್ತೆ, ದಾರಿಯಲ್ಲಿ ತಡೆ ಹಿಡಿದು ಬಿಡುತ್ತೆ. ನಿಮ್ಮ ಅವ್ರಿಗಿಂತ ಮುಂಚೆ ಹೋಗಿರೋರು ನಿಮ್ಮ ಫ್ಯಾಮ್ಲಿಯವರೇ ಅವ್ರನ್ನ ಕರ್ಕೊಂಡು ಹೋಗೋದಕ್ಕೆ ಬಂದಿರ್ತಾರೆ ಕೂಡ, ಅವರು ದಾರಿನ ತೋರಿಸ್ಕೊಡೋಕ್ಕಾಗಲ್ಲ, ಇವರೇ ಹೋಗಬೇಕಾಗತ್ತೆ ಅಲ್ವಾ?
ಒಂದು ಒಂದು ದಾರಿನ ಇವರೇ ಕ್ರಾಸ್ ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ನೀವು ಅವರಿಗೆ ಸಹಾಯ ಮಾಡಬೇಕು. ಅವರು ಹೋಗೋದಕ್ಕೆ ನೀವು ಸಹಾಯ ಮಾಡಬೇಕು. ನೀನು ಚೆನ್ನಾಗಿ ಹೋಗು, ನಿನ್ನ ದಾರಿಗೆ ಯಾವುದೇ ಅಡೆತಡೆಗಳಾಗದೇ ಇರೋ ಥರ ನೀನು ಚೆನ್ನಾಗಿ ಹೋಗು ಅಂತ ನೀವು ಅವ್ರಿಗೆ ಆಶೀರ್ವಾದ ಮಾಡಬೇಕು. ದೇವ್ರ ಹತ್ರ ಪ್ರಾರ್ಥನೆ ಮಾಡಬೇಕು, ದೇವ್ರ ಹತ್ರ ಕೇಳ್ಕೋಬೇಕು, ಅವನು ಹೋಗೋ ದಾರಿಗೆ ಯಾವುದು ಅಡೆತಡೆ ಬೇಡ ದೇವರೇ ಅಂತ ನೀವು ಕೇಳ್ಕೋಬೇಕು. ಆಗ ಅವ್ರಿಗೆ ಹೋಗೋ ದಾರಿಗೆ ಯಾವ ಅಡೆತಡೆನೂ ಆಗಲ್ಲ. ಅವರು ಜಾಸ್ತಿ ಕಲೀತಾರೆ, ಸತ್ತ ಮೇಲೆ ಕಲಿಯೋದು ತುಂಬ ಇರುತ್ತೆ. ಅದು ಒಳ್ಳೆಯ ಎತ್ತರದ ಸೋಲಾಗಿದ್ದರೆ ಕಲಿಯೋದಕ್ಕೆ ಅದಕ್ಕೆ ಕಷ್ಟ ಇರಲ್ಲ. ಅದು ನಾರ್ಮಲ್ ಸೋಲಾಗಿದ್ದರೆ ಅದಕ್ಕೆ ತುಂಬ ದುಃಖ ಆಗುತ್ತೆ, ಏನು ಮಾಡಲಿ ಏನು ಬಿಡಲಿ ಯಾವುದೂ ತೋಚಲ್ಲ. ಓಕೆ, ಅದಕ್ಕೆ ಕಲಿಯೋದು ತುಂಬ ಇರುತ್ತೆ, ಅದಕ್ಕೆ ನಾವು ಸಹಾಯ ಮಾಡಬೇಕು. ಓಕೆ, ಒಂದು ಸಣ್ಣ ಪುಟ್ಟ ಕಂದಮ್ಮನ್ನ ಹೋಗಿ ಒಂದು ದಟ್ಟವಾದ ಕಾಡಲ್ಲಿ ಬಿಟ್ಟರೆ ಅದು ಏನು ಮಾಡುತ್ತೆ ಹೇಳಿ? ಭಯ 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 ಪಡ್ಕೊಳ್ಳುತ್ತೆ. ಯಾವ ಕಡೆ ಹೋಗಲಿ, ಏನು ಮಾಡಲಿ, ಯಾರೂ ಇಲ್ಲ ನನ್ನ ಹತ್ರ, ಅಪ್ಪ ಅಮ್ಮ ಎಲ್ಲಿದ್ದಾರೆ, ಈ ಥರ ಎಲ್ಲ ಭಯ ಪಟ್ಕೊಳ್ಳುತ್ತಲ್ಲ. ಹಾಗೆಯೇ ಸೋಲು ಸತ್ತ ಮೇಲೆ ಅದಕ್ಕೆ ಒಂದು ರೀತಿ ಅದೇ ಇದೇ ಥರ ಮಗುಗೆ ಯಾವ ರೀತಿ ಅನುಭವ ಆಗುತ್ತೆ ಅದಕ್ಕೂ ಕೂಡ ಅದೇ ರೀತಿ ಅನುಭವ ಆಗುತ್ತೆ. ಅದಕ್ಕೋಸ್ಕರ ಅದಕ್ಕೆ ಕ್ಲಿಯರ್ ಮಾಡ್ಬೇಕು, ನಾವು ಆ ದಾರಿನ ಕ್ಲಿಯರ್ ಮಾಡ್ಬೇಕು, ತೋರಿಸ್ಬೇಕು, ನಾವು ಕೂತ್ಕೊಂಡು ತೋರಿಸ್ಬೇಕು. ನಮ್ಮ ಹತ್ರ ಅಷ್ಟೊಂದು ಶಕ್ತಿ ಇದೆ, ನಮ್ಮ ಪ್ರಾರ್ಥನೆಯಲ್ಲಿ ದೊಡ್ಡದಾದ ಶಕ್ತಿ ಇದೆ. ಓಕೆ, ಅವ್ರ ದಾರಿಗೆ ಅಡೆತಡೆ ಮಾಡಬೇಡಿ, ಅಳಬೇಡಿ please. Next question P U parts ಅವ್ರು ಹಾಕಿದ್ದಾರೆ, how many days they stay in ಆತ್ಮಲೋಕ. ಇದ್ರ ಬಗ್ಗೆ ನಾನು ಆನ್ಸರ್ ಮಾಡಿರ್ಬೋದು, ಆದರೂ ನನಗೆ ಅಷ್ಟೊಂದು ಗೊತ್ತಾಗ್ತಾ ಇಲ್ಲ, ಆದರೂ ಆನ್ಸರ್ ಮಾಡ್ತೀನಿ. ಅದಕ್ಕೆ ಎಷ್ಟು ದಿನ ಇರಬೇಕೋ ಅಷ್ಟು ದಿನ ಅದು ಸ್ಟೇ ಮಾಡುತ್ತೆ, ಇರುತ್ತೆ ಆತ್ಮಲೋಕದಲ್ಲಿ. ಆಮೇಲೆ ಯಾವಾಗ ಹುಟ್ಟು ಬರಬೇಕು ಅದ್ರ ಇಷ್ಟ. ಓಕೆ, ಅದು ಹುಟ್ಟೋದು ಬಿಡೋದು ಅದ್ರ ಇಷ್ಟ. ಆಮೇಲೆ ಪಾಪಿಗಳ ಪಾಪಿಗಳಿರುತ್ತಲ್ಲ, ಮೂರರಿಂದ ಕೆಳಗಡೆ ಒಂದು ಲೋಕ ಎರಡು ಲೋಕದಲ್ಲಿ ಹೋಗಿರ್ತಾರಲ್ಲ ಪಾಪಿ ಆತ್ಮಗಳು, ಅವರಿಗೆ ಹುಟ್ಟೋದಕ್ಕೆ ಅವರು ಕೇಳಬೇಕು ಮೇಲೆ. ಓಕೆ, ಯಾರು ಹುಟ್ಟು ಹುಟ್ಟಬೇಕಾದ್ರೂ ಮೇಲೆ ಡಿಸ್ಕಸ್ ಮಾಡ್ಕೊಂಡು ಅವ್ರಿಗಿಂತ ಮೇಲಿರೋ ಗುರು ಆತ್ಮಗ ಕೇಳಿನೇ ಅವ್ರು ಹುಟ್ಟೋದು. ಆದರೆ ಎಲ್ಲಿ ಹುಟ್ಟಬೇಕು ಅದು ಡಿಸೈಡ್ ಮಾಡೋದು ಇವರು ಆತ್ಮಗಳ ಕೈಯಲ್ಲಿರುತ್ತೆ. ಪಾಪಿ ಆತ್ಮಗಳಿಗೆ ಯಾವುದೇ ಅವಕಾಶ ಇರಲ್ಲ ಅಲ್ಲಿ. ಪಾಪಿ ಆತ್ಮಗಳಿಗೆ ಮೇಲೆ ಏನು ಹೇಳ್ತಾರೆ ಅದನ್ನೇ ಅವ್ರು ಕೇಳಬೇಕಾಗತ್ತೆ. ಓಕೆ, ನಾಗರತ್ನ ಕೆ ಅವರು ಕಮೆಂಟ್, ಮ್ಯಾಮ್ ನನ್ನ ಮಗಳು ಮೇಲೆ ಚೆನ್ನಾಗೇ ಇದ್ದಾಳ ಅಂತ ನಮಗೆ ಗೊತ್ತಾಗಬೇಕು ಅಂದರೆ ನಾವು ಏನು ಮಾಡಬೇಕು ಪ್ಲೀಸ್ ಹೇಳಿ ಅಂತ ಹೇಳಿದ್ದಾರೆ. ನೀವು ಲೆಟ್ರ್ ಹಾಕ್ತಾ ಇರಿ. ಓಕೆ, ಒಂದು ದಿನ ಲೆಟ್ರ್ ಹಾಕಿ ನೈಟಲ್ಲಿ, ನೀನು ಹೇಗಿದ್ದೀಯಮ್ಮ ಅಂತ ಲೆಟ್ರ್ ಹಾಕಿ ಅವಳ ಜೊತೆ ಮಾತಾಡಿ, ಅವಳು ನಿಮ್ಮ ಜೊತೆಲೇ ಇದ್ದಾಳೆ ಅನ್ನೋ ಥರ ಮಾತಾಡಿ. ನೀನು ಚೆನ್ನಾಗಿದೆಯಾ, ನೀನು ಹೇಗಿದೆಯಾ, ಅದನ್ನೇ ಕ್ವಶನ್ ಕೇಳಿ ಅವಳಿಗೆ ಪದೇ ಪದೇ ದಿನಾಲು. ಓಕೆ, ಆಗ ನಿಮಗೆ ಯಾರ ಕನಸಲ್ಲಿ ಕೂಡ, ಯಾರದೇ ಕನಸಲ್ಲೇ ಆಗಲಿ ನಿಮ್ಮ ಕನಸಲ್ಲೇ ಆಗಲಿ ಬರ್ತಾಳೆ, ಅವಳು ಹೇಗಿದ್ದಾಳೆ ಅಂತ ನಿಮಗೆ ಹೇಳ್ತಾಳೆ. ಬೇರೆ ನಿಮ್ಮ ಫ್ಯಾಮ್ಲಿಯವ್ರ ಕನಸಲ್ಲೂ ಕೂಡ ಬರ್ತಾಳೆ. ಒಟ್ಟಿನಲ್ಲಿ ಏನೋ ಒಂದು ನಿಮಗೆ ಆನ್ಸರ್ ಮಾಡ್ತಾಳೆ ಅವಳು, ಯಾವ ರೀತಿಯೇ ಆಗಲಿ. ಓಕೆ, ನಿಮಗೆ ಏನು ಉತ್ತರ ಬೇಕು, ಯಾವ ಉತ್ತರ ನಿಮಗೆ ಬೇಕು, ಆ ಕ್ವಶನ್ ನೀವು ಅವ್ರಿಗೆ ಕೇಳಬೇಕು. ಓಕೆ, ನಿಮಗೆ ಅದಕ್ಕೆ ಉತ್ತರ ಖಂಡಿತ ಸಿಗುತ್ತೆ. ಸುಜಾತ ಸುಜಾತ ಅವರು, ಮೇಡಮ್ ನಾವು ಬೇರೆ ಊರಲ್ಲಿ ಅಂದರೆ ದೂರದಲ್ಲಿ ಇದ್ರೂ ಆತ್ಮಕ್ಕೆ ನಾವು ಇರುವ ಜಾಗ ಗೊತ್ತಾಗುತ್ತಾ, ಅದು ಬರುತ್ತಾ? ಮತ್ತು ನಾವು ಅವರು ಬದುಕಿದ್ದಾಗ ತುಂಬ ನೋವು ಕೊಟ್ಟಿದ್ದರೆ ಅದು ಅದರ ಮನಸ್ಸು ಹೇಗಿರುತ್ತೆ ಹೇಳಿ ಮ್ಯಾಮ್ ಪ್ಲೀಸ್ ಅಂತ ಹೇಳಿದ್ದಾರೆ. ಓಕೆ, ನೀವು ಬೇರೆ ಊರಲ್ಲಿ ಇದ್ದರೂ ಕೂಡ ಅದು ಬರುತ್ತೆ. ಓಕೆ, ಅದು ಎಲ್ಲಿ ನೆನೆಸ್ಕೊಳ್ಳುತ್ತೆ ಅಲ್ಲಿ ಎಲ್ಲ ಕಡೆನೂ ಅದು ಹೋಗ್ಬೋದು. ಗೋಡೆಗಳನ್ನು ಅದು ಆತ್ಮ. ಓಕೆ, ಗೋಡೆಗಳ ಆರ್ಪಾರು ಕೂಡ ಆಗುತ್ತೆ, ಬಾಗಿಲು ಮುಚ್ಚಿದ್ರೂ ಕೂಡ ಅದು ಆರ್ಪಾರಾಗುತ್ತೆ. ಯಾವ ಊರಲ್ಲಿ ನೆನೆಸ್ಕೊಳ್ಳುತ್ತೆ ಆ ಊರಲ್ಲಿ ಅದು ಹೋಗುತ್ತೆ. ಓಕೆ, ಅವರ ತಂದೆ ಬೇರೆ ಊರಲ್ಲಿ ತೀರ್ಕೊಂಡ್ರೆ ಅವರು ತಕ್ಷಣ ಅವ್ರ ತಂದೆ ಆತ್ಮ ಅವರ ಮಗ ಎಲ್ಲಿ ಜಾಬ್ ಮಾಡ್ತಾಯಿದ್ರು ಮಗನ ಹತ್ರ ಇತ್ತು. ಅವ್ರ ಮಗ ಬರೋಕ್ಕಾಗಿಲ್ಲ ಅಂತ್ಯ ಸಂಸ್ಕಾರ ಅಪ್ಪಂದು ಮಾಡಬೇಕಂದ್ರೆ, ಆದರೆ ಅಪ್ಪನ ದೇಹ ಮಾತ್ರ ಈ ಊರಲ್ಲಿತ್ತು, ಅಪ್ಪನ ಆತ್ಮ ಮಗನ ಹತ್ರ ಇತ್ತು, ಅವರ ಕಾಲನ್ನು ಹಿಡ್ಕೊಂಡಿತ್ತದು. ಓಕೆ, ಅದು ಹೇಳಿದ್ದೀನಿ ನಾನು. ಹಾಗೆ ಯಾವ ಬೇಕಾದ ಊರಲ್ಲಿ ಅವರು ಇರ್ಬೋ, ಅವರಿಗೆ ಯಾರು ಬೇಕು ಅವ್ರ ಹತ್ರ ಇರ್ತಾರೆ ಅವರು ಆತ್ಮ. ಓಕೆ, ಆ ಆತ್ಮಕ್ಕೆ ಯಾರು ಇಷ್ಟನೋ ಅವ್ರ ಹತ್ರ ತಕ್ಷಣ ಅವ್ರ ಹತ್ರ ಇರ್ತಾರೆ. ಓಕೆ, ಯಾವ ಊರು ಬೇಕಲ್ಲೂ ಅವರು ಹೋಗ್ಬೋದು. ಆಮೇಲೆ ಏನು ಕೇಳಿದ್ದೀರಾ, ನಾವು ಅವರಿಗೆ ತುಂಬ ನೋವು ಕೊಟ್ಟಿದ್ದರೆ ಅವರ ಮನಸ್ಸು ಹೇಗಿರುತ್ತೆ? ಇವಾಗ ನೀವು ಹೇಳ್ತಾ ಇದ್ದೀರಲ್ಲ, ನಾನು ತುಂಬ ಅವ್ರಿಗೆ ನೋವು ಕೊಟ್ಟಿದ್ದೀನಿ ಅಂತ, ನಿಮ್ಮ ಮನಸ್ಸೇನು ನೋವಾಗ್ತಾ ಇದೆ ಅಲ್ವಾ, ಅದು ಅವ್ರಿಗೆ ಇಷ್ಟ ಇಲ್ಲ. ಅವ್ರ ಮನಸ್ಸು ಚೆನ್ನಾಗೇ ಇರುತ್ತೆ. ನೀವು ಏನು ಕೊರಗ್ತಿರಲ್ಲ, ಹೋ ನಾನು ಅವ್ರು ಇರೋವಾಗ ನಾನು ತುಂಬ ಅವ್ರಿಗೆ ಕಷ್ಟ ಕೊಟ್ಟಿದ್ದೀನಿ, ತುಂಬ ನೋವು ಕೊಟ್ಟಿದ್ದೀನಿ ಅಂತ ನೀವು ಕೊರಗೋ ಒಂದು ಆ ಕೊರಗಿನ ಥಾಟ್ಸ್ ಅವ್ರಿಗೆ ಹೋಗಿ ಮುಟ್ಟುತ್ತಲ್ಲ, ಆಗ ಅವ್ರಿಗೆ ನೋವಾಗುತ್ತೆ. ಅವ್ರು ನಿಮಗೆ ಹೇಳೋದು ಬೇಡ, ನೀನು ದುಃಖ ಪಡಬೇಡ, ಅದು ಸುಮ್ಮನೆ ಒಂದು ನಾನಿದ್ದಾಗ ನೀನು ಕಷ್ಟ ಕೊಟ್ಟೆ, ಅದು ಅವ್ರಿಗೆ ಅದು ಅವ್ರಿಗೆ ಸಂಬಂಧ ಪಡಲ್ಲ. ಅವರು ಇಷ್ಟ ಏನು, ನೀನು ಚೆನ್ನಾಗಿರಬೇಕು, ನೀವು ಚೆನ್ನಾಗಿರಬೇಕು, ನೀವು ಕೊರಗಬಾರ್ದು. ಓಕೆ, ನಾನು ಕಷ್ಟ ಕೊಟ್ಬಿಟ್ಟೆ ಅಂತ ನೀವು ಕೊರಗೋದೇ ಅವರಿಗೆ ಕಷ್ಟ. ನೀವು ಚೆನ್ನಾಗಿದ್ದರೆ ಅವ್ರಿಗೆ ಏನೂ ಕಷ್ಟ ಇಲ್ಲ. ಓಕೆ, ಕೊರಗಬೇಡಿ. ಓಕೆ, ಒಂದು ಮತ್ತೆ ಒಂದು ಲಾಸ್ಟ್ ಕ್ವಶನ್ ತೊಗೋತೀನಿ. ಅದು ನನಗೆ ಸಿಗ್ತಾ ಇಲ್ಲ, ಓದಿದ್ದೆ ನಾನು ಕಮೆಂಟಲ್ಲಿ, ಯಾವ ವೀಡಿಯೋಗೆ ಹಾಕಿದ್ದಾರೆ ಗೊತ್ತಿಲ್ಲ, ಆದರೆ ಹಾಕಿದ್ದಾರೆ, ಅದು ಓದಿದ್ದೆ ನಾನು. ಏನಂತ ಹಾಕಿದರು ಕಮೆಂಟ್, ಸತ್ತೋರು ಹೇಗೆ ಕಣ್ಣೀರು ಒರೆಸ್ತಾರೆ ಮೇಡಮ್ ಅಂತ ಅಲ್ವಾ? ಆ ಸತ್ತ ಆತ್ಮ ಬದುಕಿದ್ದವರ ಕಣ್ಣೀರು ಹೇಗೆ ಒರೆಸುತ್ತೆ ಅಂದರೆ, ಇವ್ರು ಮಾತಾಡಿರೋದನ್ನು ಕೇಳಿಸ್ಕೊಂಡಿದ್ದಾರೆ, ಆತ್ಮ ಮಾತಾಡಿರೋದನ್ನು ನಾನು ವೀಡಿಯೋ ಹಾಕಿದ್ದೀನಲ್ಲ ಅದನ್ನು ಕೇಳಿಸ್ಕೊಂಡು ಆ ಕ್ವಶನ್ ಹಾಕಿದ್ದಾರೆ. ಕರೆಕ್ಟಾಗಿದೆ ನೋಡಿ. ಸತ್ತವರು ನಿಮ್ಮ ನೀವು ಇವಾಗ ನಾವು ಕಣ್ ಕಾಂಟ್ಯಾಕ್ಟ್ ಮಾಡ್ತೀವಲ್ಲ ಆತ್ಮಕ್ಕೆ, ಒಬ್ಬರು ಮಲ್ಕೊಂಡಿರ್ತಾರೆ, ಎಲ್ಲ ಜನ ಕೂತ್ಕೊಂಡಿರ್ತಾರೆ. ನಾವು ಹೇಳ್ತೀವಿ ಅವ್ರ ಹತ್ರ ಹೋಗಿ ಭೇಟಿಯಾಗಿ, ಇವ್ರ ಹತ್ರ ಹೋಗಿ ಭೇಟಿಯಾಗಿ. ಆ ಸೋಲ್ ಎಲ್ಲರನ್ನೂ ಭೇಟಿಯಾಗುತ್ತೆ, ತಬ್ಕೊಳ್ಳುತ್ತೆ. ಅವ್ರು ಅಳ್ತಾ ಇರಬೇಕಾದ್ರೆ ಅವ್ರ ಕಣ್ಣೀರು ಒರೆಸೋದು ಕೂಡ ನೀವು ಯಾರು ಮಾತಾಡ್ತಾ ಇರ್ತೀರಲ್ಲ ಅವರಿಗೆ ಗೊತ್ತಾಗ್ತಾ ಇರುತ್ತೆ ಅಲ್ವಾ? ಅದು ಹೇಗೆ ಅವ್ರಿಗೆ ಗೊತ್ತಾಗುತ್ತೆ? ಸೂಕ್ಷ್ಮ ಜಗತ್ತು, ಒಂದು ಸೋಲ್, ಒಬ್ಬ ಮನುಷ್ಯನಿಂದ ಆ ಸೋಲ್ ದೇಹದಿಂದ ಸೋಲ್ ಹೊರಗಡೆ ಬಂದ ತಕ್ಷಣ ಅದರದ್ದೇ ಒಂದು ಸೂಕ್ಷ್ಮ ಜಗತ್ತು. ಓಕೆ, ಅದರದ್ದೇ ಒಂದು ಪ್ರಪಂಚ. ಅದು ಅದ್ರ ಕಣ್ಣಿಗೆ ನಾವೆಲ್ಲ ಕಾಣಿಸ್ತಿರ್ತೀವಿ. ಇದು ಇಲ್ಲೆಲ್ಲಿ ಏನೇನು ಕಾಣಿಸ್ತಾ ಇದೆ ಎಲ್ಲನೂ ಅದ್ರ ಕಣ್ಣಿಗೆ ಕಾಣಿಸುತ್ತೆ. ಓಕೆ, ಅದು ಸತ್ತ ತಕ್ಷಣ ನೀವು ಅಳ್ತಾ ಇರಬೇಕಂದ್ರೆ ಅಳಬೇಡಿ ಅಂತ ಹೇಳುತ್ತೆ, ಆದರೆ ಅದರ ಶಬ್ದ ನಿಮಗೆ ಕೇಳಿಸಲ್ಲ. ಅದು ಬಂದು ಕಣ್ಣೀರು ಒರೆಸ್ತಾ ಇರುತ್ತೆ. ಆ ಕಣ್ಣೀರು ಒರೆಸ್ತಾ ಇರೋದು ಅದಕ್ಕೆ ಗೊತ್ತಿರುತ್ತೆ, ನಾನು ಕಣ್ಣೀರು ಒರೆಸ್ತಾ ಇದ್ದೀನಿ, ಆದರೆ ಅದು ನಿಮಗೆ ಫೀಲ್ ಆಗಲ್ಲ. ಅದು ಕಣ್ಣೀರು ಒರೆಸಿದ್ರು ಆ ನಿಮ್ಮ ಕಣ್ಣೀರು ಅಳುಕ್ಸ್ ಹೋಗೋದಿಲ್ಲ, ಕಣ್ಣೀರು ಹಂಗೆ ಇರುತ್ತೆ. ಓಕೆ, ಹಾಗೇನೆ ಅದು ಸೂಕ್ಷ್ಮ ಶರೀರದಲ್ಲಿದೆ. ಅದು ಇವಾಗ ದೇಹ ತ್ಯಾಗ ಮಾಡಿರೋ ಸೋಲ್, ಅದು ಆ ಸೋಲ್ ಎಲ್ಲವನ್ನೂ ಮಾಡುತ್ತೆ. ಓಕೆ, ಒಂದು ಶಕ್ತಿಯುತ ಸೋಲ್ ಆಗಿದ್ದರೆ ನಿಮಗೆ ಟಚ್ ಕೂಡ ಮಾಡುತ್ತೆ, ಅದು ನಿಮಗೆ ಫೀಲ್ ಆಗುತ್ತೆ. ಓಕೆ, ಅದು ಎಲ್ಲ ನೀವು ಒಬ್ಬರು ಯಾರು ಮಾತಾಡ್ತಿರ್ತಾರಲ್ಲ ಮಲ್ಕೊಂಡವರಿಗೆಲ್ಲ ಕಾಣಿಸ್ತಾ ಇರುತ್ತೆ. ಅವ್ರು ಹೇಳ್ತಾರೆ, ಅವರು ನಮ್ಮ ಅವ್ರ ಕಣ್ಣೀರು ಒರೆಸ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅವ್ರು ಕಣ್ಣೀರು ಒರೆಸ್ತಾ ಇರ್ತಾರೆ, ಅವರನ್ನು ತಬ್ಕೋತಾ ಇರ್ತಾರೆ, ಅವ್ರಿಗೆ ಮುತ್ತಿಡ್ತಾ ಇರ್ತಾರೆ. ಓಕೆ, ಅದೆಲ್ಲವೂ ಮಾಡ್ತಾ ಇರುತ್ತೆ ಸೋಲ್, ಆದರೆ ಅದು ನಮಗೆ ಫೀಲ್ ಆಗಲ್ಲ ನಮಗೆ. ಓಕೆ, ಒಂದೊಂದು ಆತ್ಮ ಬೇರೆಯವ್ರ ಶರೀರವನ್ನು ಪ್ರವೇಶ ಮಾಡಿ ನಾವು ಯಾವಾಗಲೂ ಅಳ್ತಾನೇ ಇದ್ದರೆ ನಮ್ಮ ಮನೆಯವರಿಗೆ ಯಾರ ಶರೀರವನ್ನಾದರೂ ಉಪಯೋಗ ಮಾಡಿಕೊಂಡು ಅವ್ರ ಶರೀರದಲ್ಲಿ ಹೋಗಿ ನಮ್ಮನ್ನು ಸಮಾಧಾನ ಮಾಡುತ್ತೆ. ಓಕೆ, ಒಬ್ಬೊಬ್ರು ಹೇಳ್ತಾರೆ, ಮೊನ್ನೆನೇ ಮಾತಾಡಿದ್ದೀನಿ ಯಾರ ಜೊತೆನೋ, ಇದ್ರ ಬಗ್ಗೆನೂ ನಾನು ವಿಡಿಯೋ ಹಾಕಿದ್ದೀನಿ.
ಏನಾದರೂ ಮಾಡಿದ್ರೆ ನಮಗೆ ತುಂಬ ಹಿಂಸೆ ಆಗುತ್ತೆ, ನಾವು ಮಾಡೋಕ್ಕಾಗಲ್ಲ. ಅವ್ರಿಗಿಷ್ಟ ಆಗಿರೋ ಅಡುಗೆನ ನಮಗೆ ಮಾಡೋಕ್ಕಾಗಲ್ಲ, ಅದಕ್ಕೆ ನಾವು ಮಾಡೋದೇ ಇಲ್ಲ ಮೇಡಮ್, ಅವ್ರಿಗಿಷ್ಟ ಆಗಿರೋ ಅಡುಗೆ ನಾವು ಮಾಡೋದೇ ಇಲ್ಲ ಅಂತ ಹೇಳ್ತಾರೆ. ನಾನು ಅವ್ರಿಗೇನು ಹೇಳ್ತೀನಿ, ಮಾಡಿ ಆ ಅಡುಗೆನ ಮಾಡಿ ಚೆನ್ನಾಗಿ ನೀವು ತಿನ್ನಬೇಕು. ಆ ಟೈಮಲ್ಲಿ ಅವರು ನಿಮ್ಮ ಶರೀರವನ್ನು ಪ್ರವೇಶ ಮಾಡ್ತಾರೆ, ಅವರಿಗೆ ತೃಪ್ತಿ ಆಗತ್ತೆ. ಓಕೆ, ಅವ್ರಿಗೇನು ಇಷ್ಟ ಆಗಿತ್ತೋ ಅದನ್ನು ಮಾಡಿಬಿಟ್ಟು ನೀವು ಚೆನ್ನಾಗಿ ಆರಾಮ್ ಚೆನ್ನ ತಿನ್ಬೇಕು, ನೀವು ಹೊಟ್ಟೆ ತುಂಬ ತಿನ್ನಬೇಕು ಅದನ್ನು. ಆಮೇಲೆ ಅವ್ರ ಬರ್ಡೇನೇ ಮಾಡ್ತಾಯಿಲ್ಲ ಅಂತ ಹೇಳ್ತಾರೆ, ಬಟ್ ಅವರು ಏನು ಏನೇನು ಮಾಡ್ತಾಯಿದ್ರೋ ಅದನ್ನೆಲ್ಲ ಚೆನ್ನಾಗಿ ಮಾಡಿ. ನಿಮ್ಮದೇ ಫ್ಯಾಮ್ಲಿನಲ್ಲಿ ಯಾರದೋ ಒಂದು ಶರೀರವನ್ನು ಅವರು ಆ ಸಮಯಕ್ಕೆ ಯೂಸ್ ಮಾಡ್ಕೋತಾರೆ, ನಿಮ್ಮ ಶ ಅವರ ಶರೀರವನ್ನು ಪ್ರವೇಶ ಮಾಡಿರ್ತಾರೆ. ಬೇಕಾದರೆ ನೀವು ಗಮನಿಸಿ, ನಿಮ್ಮ ಶರೀರದಲ್ಲೇ ನಿಮ್ಮ ಶರೀರದಲ್ಲೇ ಕೂಡ ಬಂದರೂ ಬಂದಿರ್ತಾರೆ ಅವರು. ಅವ್ರ ಥರನೇ ನೀವು ಮಾಡ್ತಾ ಇರ್ತೀರ, ನಿಮ್ಮ ಫ್ಯಾಮ್ಲಿನಲ್ಲಿ ಯಾರೋ ಒಬ್ಬರು ಅವ್ರ ಥರನೇ ಮಾಡ್ತಾ ಇರ್ತಾರೆ. ಓಕೆ, ನಿಜವಾಗ್ಲೂ ಅವ್ರು ಬಂದಿರ್ತಾರೆ. ಅದು ಎಲ್ಲ ಆ ಸಮಯವನ್ನು ಅವರು ಆನಂದ ಪಡ್ತಾರೆ. ಅವ್ರ ಬರ್ಡೇ ಆಗಲಿ, ಅವ್ರದ್ದು ಏನೇ ಫೆಸ್ಟಿವಲ್ ಆಗಲಿ, ಜಾತ್ರೆಗಳಾಗಲಿ, ಯಾವುದು ಅವರಿದ್ದಾಗ ಮಾಡ್ತಿದ್ರೋ ಅದೆಲ್ಲವನ್ನು ಮಾಡಿ. ಓಕೆ, ಅವ್ರಿಗಿಷ್ಟ ಆಗುತ್ತೆ. ಇದೆಲ್ಲ ನೀವು ಮಾಡಬೇಕು. ಒಂದೇ ಮಾತು ಹೇಳಬೇಕಂದ್ರೆ, ಅವ್ರು ಇರೋವಾಗ ಏನೇನೆಲ್ಲ ಮಾಡ್ತಾಯಿದ್ರೋ ಅದನ್ನೆಲ್ಲ ನೀವು ನಿಲ್ಲಿಸ್ಬಾರ್ದು, ಸ್ಟಾಪ್ ಮಾಡಬಾರ್ದು, ಅದನ್ನು ಚೆನ್ನಾಗಿ ಮಾಡಿ. ಓಕೆ, ಅವ್ರು ಆ ಸಮಯಕ್ಕೆ ಅಲ್ಲಿ ಇರ್ತಾರೆ, ಅವ್ರು ಅದು ಅದೆಲ್ಲವನ್ನು ಅನುಭವಿಸ್ತಾರೆ ಅವರು. ನೀವು ಚೆನ್ನಾಗಿ ಊಟ ತಿನ್ನಿ, ಅವ್ರಿಗೇನು ಇಷ್ಟ ಆಗುತ್ತೋ ಅದನ್ನೆಲ್ಲ ಮಾಡ್ಕೊಂಡು ನೀವು ತಿಂತಾಯಿರಿ. ಆ ಟೈಮಲ್ಲಿ ಡೆಫಿನೆಟ್ಲಿ ಅವರು ನಿಮ್ಮ ಶರೀರವನ್ನು ಪ್ರವೇಶ ಮಾಡಿ ಅವ್ರು ತಿಂತಾರೆ. ಓಕೆ, ಅವರನ್ನು ಹೇಗೆ ನೋಡ್ಕೋಬೇಕು ಅನ್ನೋದು ನಿಮ್ಮ ಕೈಯಲ್ಲಿದೆ. ಆ ಸೋಲ್ಗೆ ಯಾವ ರೀತಿ ನೋಡ್ಕೋಬೇಕು, ಆ ಸೋಲ್ ಯಾವ ರೀತಿ ಅದರ ಒಂದು ಯಾತ್ರೆನ ಶುರು ಮಾಡಬೇಕು, ಚೆನ್ನಾಗಿ ಮಾಡಬೇಕಾ ಅಥವಾ ಕಷ್ಟಕರವಾಗಿ ಮಾಡಬೇಕಾ, ಅದೆರಡೂ ನಿಮ್ಮ ಕೈಯಲ್ಲಿದೆ. ಓಕೆ, ಆ ಶಿವನ ಆಶೀರ್ವಾದ ನಿಮ್ಮೆಲ್ಲರ ಮೇಲಿರಲಿ, ನಿಮ್ಮೆಲ್ಲರ ದುಃಖವನ್ನು ದೂರ ಮಾಡ್ಕೊಳ್ಳೋ ಶಕ್ತಿ ಕೊಡಲಿ ಅಂತ ಪರಮೇಶ್ವರನ ಹತ್ರ ಪ್ರಾರ್ಥನೆ ಮಾಡ್ಕೋತೀನಿ. ನಮಸ್ಕಾರ ಫ್ರೆಂಡ್ಸ್, thank you.